Hi leaders, ಎಲ್ರಿಗೂ ನಮಸ್ತೆ. ಎಕ್ಸಲೆಂಟ್ ಈವ್ನಿಂಗ್. ಎಲ್ರಿಗೂ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ವಾಯ್ಸ್ ಕೇಳಿಸ್ತಾ ಇದೆ ಅಂದ್ರೆ ಚಾಟ್ ಬಾಕ್ಸ್ ನಲ್ಲಿ ಎಸ್ ಅಂತೇಳಿ ಮೆಸೇಜ್ ಮಾಡಿ. Voice is audible? Yes, thank you Rukmini madam, Aditya sir. So ಇವತ್ತಿನ ಸಬ್ಜೆಕ್ಟ್ ಏನು ಅಂತಂದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಅಪ್ಲೈನ್ ನ ಮಹತ್ವ. ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಅಪ್ಲೈನ್ ನ ಮಹತ್ವವನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ನಮ್ಮ ಎಲ್ಲಾ ತಪ್ಪುಗಳನ್ನ ಕ್ಷಮಿಸುವಂತಹ ಮತ್ತು ನಮ್ಮ ಕನಸುಗಳ ಕಡೆ ಯಾವಾಗ್ಲೂ ಕೂಡ ಫೋಕಸ್ ಮಾಡುವಂತಹ ವ್ಯಕ್ತಿ ನೀವು ಈ ಒಂದು ಅಚೀವ್ಮೆಂಟ್ ಮಾಡ್ಬೇಕು, ನೀವು ಈ ಕಾರ್ ತಗೋಬೇಕು, ಬೈಕ್ ತಗೊಳ್ಬೇಕು, ಮನೆ ಕಟ್ಟಬೇಕು, ಸೊ ಒಂದೊಳ್ಳೆ ಸಾಧನೆ ಮಾಡ್ಬೇಕು, ಈಗ ಹಲವಾರು ವಿಚಾರಗಳ ಬಗ್ಗೆ ನಮ್ಗೆ ಯಾವಾಗ್ಲೂ ಕೂಡ ಮೈಂಡ್ ಸೆಟ್ ಮಾಡ್ತಿರುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಈ ಬಿಸ್ನೆಸ್ ಅಲ್ಲಿ ಅದು ನಮ್ಮ ಅಪ್ಲೈನ್. Am I right? ನಿಮ್ಮ ಅಪ್ಲೈನ್ ಯಾವತ್ತೂ ಕೂಡ ನಿಮ್ಗೆ ನೆಗೆಟಿವ್ ಹೇಳಲ್ಲ, ನೆಗೆಟಿವ್ ನ ಹೇಳ್ಕೊಡಲ್ಲ, ಅಂಡ್ ಯಾವಾಗ್ಲೂ ಬಿಸ್ನೆಸ್ ನಲ್ಲಿ ಆಕ್ಟಿವ್ ಆಗಿ ಇರುವಂತ ವಿಚಾರವಾಗೇನೆ ನಿಮ್ಗೆ ಆಲ್ವೇಸ್ ಗೈಡ್ ಮಾಡ್ತಿರ್ತಾರೆ. ಸೊ ಯಾವಾಗ್ಲೂ ಕೂಡ ನಿಮ್ಗೆ ಪಾಸಿಟಿವ್ ಮೈಂಡ್ ಸೆಟ್ ಮಾಡ್ತಿರ್ತಾರೆ, ಪಾಸಿಟಿವ್ ವಿಚಾರಗಳನ್ನ ಹೇಳ್ತಿರ್ತಾರೆ. ಕಷ್ಟದಲ್ಲಿ ಸುಖದಲ್ಲಿ ಭಾಗಿಯಾಗುವಂತಹ ಒಬ್ರು ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಈ ಒಂದು ಬಿಸ್ನೆಸ್ ನಲ್ಲಿ ಅದು ಅಪ್ಲೈನ್. ಸೊ ಒಂದು ಒಳ್ಳೆ ಫ್ರೆಂಡ್ ಆಗಿ, ಒಂದು ಬಿಸ್ನೆಸ್ ಪಾರ್ಟ್ನರ್ ಆಗಿ, ಒಂದು ವೆಲ್ ವಿಷರ್ ಆಗಿ, ಒಂದು ಟ್ರೈನರ್ ಆಗಿ ಹಲವಾರು ಆಸ್ಪೆಕ್ಟ್ಸ್ ಗಳನ್ನ ಫುಲ್ಫಿಲ್ ಮಾಡುವಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಅಪ್ಲೈನ್. ಸೊ ಹಂಗಾಗಿ ನಾವು ಒಂದು ಒಳ್ಳೆ ಅಪ್ಲೈನ್ ಪಡ್ಕೊಂಡಿದ್ದೆ ಆಯ್ತು ಅಂತ ಅಂದ್ರೆ ಈ ಬಿಸ್ನೆಸ್ ನ ಒಂದು ಯುದ್ಧ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ಅರ್ಧ ಯುದ್ಧ ಗೆದ್ದಾಗೆ ಅಂತ ಹೇಳ್ತೀವಿ. ರೈಟ್ ಅಪ್ಲೈನ್ ನಿಮ್ ಜೊತೆಲಿ ಇದ್ರೆ. ಈ ಬಿಸ್ನೆಸ್ ನಲ್ಲಿ ನೀವು ಭೇಟಿ ಆಗುವಂತ ಮೊದಲನೇ ವ್ಯಕ್ತಿ ಅದು ನಿಮ್ಮ ಅಪ್ಲೈನ್ ಆಗಿರ್ತಾರೆ. ಜೊತೆಗೆ ನೀವು ಈ ವ್ಯಾಪಾರವನ್ನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಭೇಟಿ ಆಗೋ ವ್ಯಕ್ತಿಯು ಕೂಡ ಅದು ನಿಮ್ಮ ಅಪ್ಲೈನ್ ಆಗಿರ್ತಾರೆ. ಕರೆಕ್ಟಾ? ಕನಸುಗಳು ಇಲ್ಲದೆ ಇರೋರಿಗೆ ಕನಸುಗಳನ್ನ ಹುಟ್ಟಾಕಿ ಈ ಒಂದು ಬಿಸ್ನೆಸ್ ಗೆ ಕನ್ವಿನ್ಸ್ ಮಾಡಿ ಈ ಬಿಸ್ನೆಸ್ ನ ನೀವು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಒಂದು ದೊಡ್ಡ ಸಕ್ಸಸ್ ನ ಕಾಣೋ ಹಾಗೆ ಮಾಡುವಂತ ವ್ಯಕ್ತಿಯು ಕೂಡ ನಿಮ್ಮ ಅಪ್ಲೈನೆ. ಕರೆಕ್ಟಾ? ಸೊ ಈ ತರ ಇರುವಾಗ ನಾನು ಕೂಡ ಈ ಒಂದು ಇಂಡಸ್ಟ್ರಿಗೆ ಬಂದಿದ್ದು ನನ್ನ ಅಪ್ಲೈನ್ ಕಡೆಯಿಂದಾನೆ. ಸೊ ಅವ್ರನ್ನ ಯಾವಾಗ್ಲೂ ನನ್ನ ಈ ಬಿಸ್ನೆಸ್ ತಂದಿದ್ದಕ್ಕೆ thanks ಹೇಳ್ತೀನಿ. ಸ್ಪಾನ್ಸರ್ ಅಂಡ್ ಅಪ್ಲೈನ್ ನಿರೂಪ್ ಅಂತೇಳಿ ಹಾಸನ್ ಅವರು, ಅವ್ರೇನಾದ್ರೂ ನನ್ಗೆ ಈ ಬಿಸ್ನೆಸ್ ನ ಪರಿಚಯ ಮಾಡಿಸಿಲ್ಲ ಅಂತ ಅಂದಿದ್ರೆ ಈ 11 ವರ್ಷ ಜರ್ನಿ ಬೇರೆ ರೀತಿಯಲ್ಲೇ ಇರ್ತಿತ್ತು. ಇವತ್ತೇನೆಲ್ಲ ಸಾಧನೆಗಳಾಗಿದೆ ಅದು ಯಾವ್ದು ಕೂಡ ಆಗ್ತಿರ್ಲಿಲ್ಲ ಸ್ನೇಹಿತರೆ. ಸೊ ಅಪ್ಲೈನಿಗೆ ಎಷ್ಟೇ ಧನ್ಯವಾದಗಳನ್ನ ಹೇಳಿದ್ರು ಕೂಡ ಕಡಿಮೆನೆ. ಒಮ್ಮೆ ನಿಮ್ಮ ನಿಮ್ಮ ಅಪ್ಲೈನ್ಸ್ ಗಳಿಗೆ ಒಂದು thanks ಹೇಳ್ಬೋದಾ? ಒಂದ್ಸಲ ಎಲ್ಲರನ್ನು ಕೂಡ ಅನ್ಮ್ಯೂಟ್ ಮಾಡ್ತೀನಿ. ನಿಮ್ಮ ಅಪ್ಲೈನ್ ಹೆಸರೇನಿದೆ ಅವರಿಗೆ ಒಂದು thanks ಹೇಳಿ, ಒಂದು ಕೃತಜ್ಞತೆ.
Thank you sir, thank you so much ನಮ್ಮ
Thank you, thank you, thank you, thank you sir.
Much.
Thank you for Raghavendra sir.
Thank you. Thank you, thank you.
Thank you, Doctor Ramesh sir.
Thank you, Faima madam.
Leaders, ಅವ್ರು ನಿಮಗೆ ಅವಕಾಶ ಕೊಟ್ಟಿಲ್ಲ ಅಂತ ಅಂದಿದ್ರೆ ಇವತ್ತು ಈ ಒಂದು ಅದ್ಭುತವಾದಂತಹ ಇಂಡಸ್ಟ್ರಿ ನಮಗೆ ಪರಿಚಯ ಆಗ್ತಿರ್ಲಿಲ್ಲ. ಅದ್ಭುತವಾದಂತಹ ಇಂಡಸ್ಟ್ರಿ ನಮಗೆ ಪರಿಚಯ ಆಗ್ತಿರ್ಲಿಲ್ಲ. ಸೊ ಅಂತ ಒಂದು ಗ್ರೇಟ್ ಪರ್ಸನ್ ನಮ್ಮ ಲೈಫ್ ನಲ್ಲಿ ಅದು ಅಪ್ಲೈನ್ ಆಗಿರ್ತಾರೆ. ಇನ್ನೊಂದು ಆಸ್ಪೆಕ್ಟ್ ನಲ್ಲಿ ಅಪ್ಲೈನ್ ಬಗ್ಗೆ ನಾನು ಮಾತಾಡ್ತಿರ್ತೀನಿ. ಆ ಒಂದು ವಿಚಾರ ಯಾವ್ದು ಅಂತಂದ್ರೆ, ಇವತ್ತಿನ ಕಲಿಯುಗದಲ್ಲಿ ದೇವ್ರು ದೇವ್ರ ರೂಪದಲ್ಲೇ ಬರೋದಕ್ಕೆ ಸಾಧ್ಯ ಇಲ್ಲ ಅಂತೆ. ಕೆಲವರು ವ್ಯಕ್ತಿಗಳ ಮುಖಾಂತರ ನಮ್ಮ ಲೈಫ್ ನಲ್ಲಿ ದೇವ್ರು ಎಂಟರ್ ಆಗ್ತಾನಂತೆ. ಆ ತರದ ವ್ಯಕ್ತಿಗಳಲ್ಲಿ ಅಪ್ಲೈನು ಕೂಡ ಒಬ್ರು. ದೇವರ ರೂಪದಲ್ಲಿ ನಮಗೆ ಬಂದು ಒಂದು ಅವಕಾಶ ಕೊಟ್ಟು ಜೀವನದಲ್ಲಿ ನೀವು ಸಾಧನೆ ಮಾಡಿ ಅಂತೇಳಿ ಒಂದು ದಾರಿ ಕೊಡ್ಸಂತಹ, ದಾರಿ ತೋರಿಸಿದಂತಹ ವ್ಯಕ್ತಿ ನಮ್ಮ ಅಪ್ಲೈನ್ ಆಗಿರ್ತಾರೆ. ಹಾಗಾಗಿ ಅವ್ರಿಗೆ ಎಷ್ಟೇ thanks ಹೇಳಿದ್ರು ಕೂಡ ಕಡಿಮೆನೆ. ಎಸ್ ಆರ್ ನೋ? ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ, ಜನರಿಗೆ ಸಹಾಯ ಮಾಡುವಂತಹ ಒಂದು ವಿಚಾರ ಏನಿದೆ, ಇನ್ನೊಬ್ಬರಿಗೆ ಸಹಾಯ ಮಾಡಿ ನಾವು ಬೆಳೆಯುವಂಥದ್ದು, ಇನ್ನೊಬ್ಬರ ಕನಸನ್ನ ನನಸು ಮಾಡಿ ನಮ್ಮ ಕನಸುಗಳನ್ನ ನನಸು ಮಾಡ್ಕೊಳ್ಳುವಂತಹ ಒಂದು ಕಾನ್ಸೆಪ್ಟ್ ಏನಾದ್ರೂ ಇನ್ವಾಲ್ವ್ ಆಗಿದೆ ಅಂತ ಹೇಳಿದ್ರೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಮಾತ್ರ, ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಮಾತ್ರ. ಸೊ ಈ ಒಂದು ಮಾಡೆಲ್ ಏನಿದೆ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿ ನಾವು ಬೆಳೆಯುವಂಥದ್ದು, ಇದೊಂದು ಟೀಮ್ ವರ್ಕ್ ನ ಮಾಡಿಸುತ್ತೆ. ಒಂದು ಅಪ್ಲೈನ್ ಮತ್ತೆ ಡೌನ್ ಲೈನ್, ಒಂದು ಅಪ್ಲೈನ್ ಮತ್ತೆ ಡೌನ್ ಲೈನ್, ಈ ಆಸ್ಪೆಕ್ಟ್ ನಲ್ಲಿ ಪರಸ್ಪರವಾಗಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ ಈ ಒಂದು ಬಿಸ್ನೆಸ್. ಕ್ಲಿಯರ್? ಸೊ ಹೀಗಿರೋದ್ರಿಂದ ಅಪ್ಲೈನ್ ಇಂಪಾರ್ಟೆನ್ಸ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಅಪ್ಲೈನ್ ಎಷ್ಟು ಇಂಪಾರ್ಟೆಂಟ್ ನಮ್ ಲೈಫ್ ನಲ್ಲಿ, ನಮ್ ಬಿಸ್ನೆಸ್ ನಲ್ಲಿ ಅನ್ನೋದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಹಂಗಿರೋದ್ರಿಂದ ಆಕ್ಟಿವ್ ಆಗಿ ರೆಗ್ಯುಲರ್ ಆಗಿ ಗ್ರೋತ್ ಅನ್ನ ಕಾಣ್ತಿರುವಂತ ಅಪ್ಲೈನ್ಸ್ ಯಾರಿದ್ದಾರೆ, ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಿಮ್ಗೆ ಅವಕಾಶ ಕೊಟ್ಟಂತಹ ವ್ಯಕ್ತಿ ಜಸ್ಟ್ ಅವ್ರು ಸ್ಪಾನ್ಸರ್ ಆಗಿರ್ತಾರೆ. ನಾನೀಗ ಮಾತಾಡ್ತಿರೋದು ಯಾರು ಅಂತ ಅಂದ್ರೆ, ನಿಮ್ಮ ಕಂಪನಿಯಲ್ಲಿ ಆಕ್ಟಿವ್ ಆಗಿರ್ತಾರೆ, ಜೊತೆಗೆ ಗ್ರೋ ಆಗ್ತಿರ್ತಾರೆ ಬಿಸ್ನೆಸ್ ನಲ್ಲಿ. ನಿಮ್ಮ ಅಪ್ಲೈನ್ಗಳಲ್ಲಿ ಕೆಲವರು ಅಪ್ಲೈನ್ ಆಗಿ ಅಷ್ಟೇ ಇರ್ತಾರೆ, ಬಟ್ ಆಕ್ಟಿವ್ ಆಗಿರಲ್ಲ ಅಥವಾ ಗ್ರೋತ್ ಆಗ್ತಿರಲ್ಲ. ಅಂತವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ವೆರಿ ಇಂಪಾರ್ಟೆಂಟ್ ಆಗಿ ಕೇಳಿಸ್ಕೊಳ್ಳಿ. ಆಕ್ಟಿವ್ ಆಗಿರುವಂತಹ, ಗ್ರೋ ಆಗ್ತಿರುವಂತಹ ಅಪ್ಲೈನ್ ಯಾರಿದ್ದಾರೆ ಅವರಿಗೆ ನಿಮ್ಮನ್ನ ನೀವು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳಿ. ಸರೆಂಡರ್ ಆಗಿ ಅವರಿಗೆ. ಅವ್ರ ಹತ್ರ ಹೋಗಿ, ಸರ್ ನೀವೇನ್ ಹೇಳ್ತೀರಾ ಅದನ್ನ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ, ನನಗೆ ನಿಮ್ಮ ಸಕ್ಸಸ್ ನನಗೂ ಕೂಡ ಬೇಕು, ನೀವು ಯಾವ ತರ ಗ್ರೋ ಆಗ್ತಾ ಇದ್ದೀರಾ ಆ ತರ ನಾನು ಕೂಡ ಗ್ರೋ ಆಗ್ಬೇಕು, ನೀವೇನ್ ಹೇಳ್ತೀರಾ ಎಲ್ಲವನ್ನು ಕೂಡ ಮಾಡ್ತೀನಿ. ಅದಕ್ಕೆ ಹೇಳ್ತಾರೆ just blindly follow your upline ಅಂತ ಹೇಳಿ. Just blindly follow your upline. ಎಲ್ರು ಒಂದ್ಸಲ ಹೇಳ್ತೀರಾ? ಅನ್ಮ್ಯೂಟ್ ಮಾಡ್ತೀನಿ. Just blindly follow my upline. Just blindly follow my upline.
Follow my
Blindly follow your upline.
Just blindly follow upline.
Follow me.
ನನ್ನ ಅಪ್ಲೈನ್ ಏನ್ ಹೇಳ್ತಾರೆ ಅದನ್ನ ಕಣ್ಮುಚ್ಚಿ ನಾನ್ ಮಾಡ್ತೀನಿ ಅನ್ನೋ ಒಂದು ಆಸ್ಪೆಕ್ಟ್ ನಲ್ಲಿ ನೀವು ಮೈಂಡ್ ಸೆಟ್ ಮಾಡ್ಕೊಳ್ಬೇಕು. ಯಾಕೆಂತಂದ್ರೆ ಯಾರು ಆಕ್ಟಿವ್ ಆಗಿರ್ತಾರೆ, ಗ್ರೋ ಆಗ್ತಾ ಇರ್ತಾರೆ, ಅಂತ ಅಪ್ಲೈನ್ ಇಂದಾನೆ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಯಾಕೆಂದ್ರೆ ನಾವು ನೋಡದೇ ಇರುವಂತಹ ಬಿಸ್ನೆಸ್ ನ ಅಚೀವ್ಮೆಂಟ್ ಮಾಡದೇ ಇರುವಂತಹ ಒಂದು ಅಚೀವ್ಮೆಂಟ್ ನ ಆಲ್ರೆಡಿ ಅವ್ರು ಮಾಡಿರ್ತಾರೆ. ನೋಡದೇ ಇರುವಂತಹ ಬಿಸ್ನೆಸ್ ನ ಅಚೀವ್ಮೆಂಟ್ಸ್ ಗಳನ್ನ ಆಲ್ರೆಡಿ ಅವ್ರು ನೋಡಿರ್ತಾರೆ ಅಂಡ್ ಮಾಡಿರ್ತಾರೆ. ಹಾಗಾಗಿ ಅವರ ಮಾತನ್ನ ನಾವು ಕೇಳಿದ್ರೆ ಮಿಸ್ಟೇಕ್ಸ್ ಗಳು ಮಾಡುವಂತ ಸಂಖ್ಯೆ ಕಡಿಮೆ ಇರುತ್ತೆ, ಗೆಲ್ಲುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಡಿಮೆ ಪೀರಿಯಡ್ ಅಲ್ಲಿ ಹ್ಯೂಜ್ ಸಕ್ಸಸ್ ನ ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅವರು ಒಂದು ಅಚೀವ್ಮೆಂಟ್ ಮಾಡೋದಕ್ಕೆ 3 ವರ್ಷ ತಗೊಂಡಿದ್ರೆ ನೀವು ಒಂದೇ ವರ್ಷದಲ್ಲಿ ಮಾಡ್ಬೋದು. ಯಾಕೆಂತಂದ್ರೆ ಅವ್ರು 3 ವರ್ಷದಲ್ಲಿ ಹಲವಾರು ಮಿಸ್ಟೇಕ್ಸ್ ಗಳನ್ನ ಮಾಡಿ 3 ಇಯರ್ಸ್ ತಗೊಂಡಿರ್ತಾರೆ. ಅದೇ ಅಚೀವ್ಮೆಂಟ್ ನ ನೀವು ವಿತ್ ಇನ್ 1 ಇಯರ್ ಅಲ್ಲಿ ಅವರ ಮಾರ್ಗದರ್ಶನದಲ್ಲಿ ಅಚೀವ್ ಮಾಡೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಅವ್ರ ಜೊತೆ ಯಾವಾಗ್ಲೂ ಸಂಪರ್ಕದಲ್ಲಿರಿ, ರೆಗ್ಯುಲರ್ ಕಮ್ಯುನಿಕೇಶನ್ ಅಲ್ಲಿ ಇರಿ, ರೆಗ್ಯುಲರ್ ಆಗಿ ಮಾತಾಡ್ತಾ ಇರಿ. ಅಗತ್ಯ ಇರುವಂತ ಜಾಗದಲ್ಲಿ ಮಾತ್ರ ನಿಮ್ಮ ಅಪ್ಲೈನ ಬಳಸಿ, ಎಲ್ಲದಕ್ಕೂ ಕೂಡ ಅವ್ರನ್ನ ಬಳಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಪ್ಲಾನ್ ಅವ್ರು ಕೊಡ್ತಾರೆ ಅಂತ ಹೇಳಿ ಎಲ್ಲದಕ್ಕೂ ಅವ್ರನ್ನೇ ಇನ್ವೈಟ್ ಮಾಡಬೇಡಿ. ನೀವು ಇಂಡಿಪೆಂಡೆಂಟ್ ಆಗಿ ಪ್ಲಾನ್ ಕೊಡೋದನ್ನ ಕಲೀರಿ, ಟೀಮ್ ವರ್ಕ್ ಮಾಡೋದನ್ನ ಕಲೀರಿ, ಟ್ರೈನಿಂಗ್ ಕೊಡೋದನ್ನ ಕಲೀರಿ. ನೀವೆಷ್ಟು ಇಂಡಿಪೆಂಡೆಂಟ್ ಆಗ್ತೀರಾ ಅಷ್ಟು ಈ ಬಿಸ್ನೆಸ್ ಅಲ್ಲಿ ಗ್ರೋ ಆಗ್ತೀರಾ. ಕೇಳಿಸ್ಕೊಳ್ಳಿ ಲೀಡರ್ಸ್, ನೀವೆಷ್ಟು ಇಂಡಿಪೆಂಡೆಂಟ್ ಆಗ್ತೀರಾ ಅಷ್ಟು ಈ ಬಿಸ್ನೆಸ್ ಅಲ್ಲಿ ಗ್ರೋ ಆಗ್ತೀರಾ. ನೀವೆಷ್ಟು ಇಂಡಿಪೆಂಡೆಂಟ್ ಆಗ್ತೀರಾ ಅಷ್ಟು ಈ ಬಿಸ್ನೆಸ್ ಅಲ್ಲಿ ಗ್ರೋ ಆಗ್ತೀರಾ. ಹಂಗಾಗಿ ಆದಷ್ಟು ಇಂಡಿಪೆಂಡೆಂಟ್ ಲೀಡರ್ ಆಗೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಟೀಮ್ ನಲ್ಲಿ ಇಂಡಿಪೆಂಡೆಂಟ್ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಪ್ಲಾನ್ ಮಾಡಿ. ಎರಡೇ ಇರೋದು ಈ ಬಿಸ್ನೆಸ್ ಅಲ್ಲಿ ವರ್ಕ್. ಒಂದು, ನಾವು ಇಂಡಿಪೆಂಡೆಂಟ್ ಲೀಡರ್ ಆಗುವಂಥದ್ದು. ಎರಡನೇದು, ನಮ್ಮ ತರ ಇಂಡಿಪೆಂಡೆಂಟ್ ಲೀಡರ್ಸ್ ಗಳನ್ನ ನಮ್ಮ ಟೀಮ್ ನಲ್ಲಿ ಕ್ರಿಯೇಟ್ ಮಾಡುವಂಥದ್ದು. ಇವೆರಡೇ ವರ್ಕ್ ಇರುವಂತದ್ದು. ಅಂಡ್ ಯಾವಾಗ್ಲೂ ಕೂಡ ಅಪ್ಲೈನ್ಸ್ಗೆ ರೆಸ್ಪೆಕ್ಟ್ ಕೊಡಿ. ನೀವೆಷ್ಟು ನಿಮ್ಮ ಅಪ್ಲೈನ್ ಲೀಡರ್ಸ್ ನ ನಿಮ್ಮ ಟೀಮ್ ಮುಂದೆ ಎಡಿಫೈ ಮಾಡ್ತೀರಾ, ಹೈಲೈಟ್ ಮಾಡ್ತೀರಾ, ಅವ್ರ ಬಗ್ಗೆ ಹೊಗಳ್ತೀರಾ, ಅಷ್ಟು ಈ ಬಿಸ್ನೆಸ್ ನಲ್ಲಿ ನೀವು ಗ್ರೋ ಆಗೋದಕ್ಕೆ ಸಾಧ್ಯತೆ ಆಗುತ್ತೆ. ಯಾಕೆಂದ್ರೆ ನೀವು ನಿಮ್ಮ ಅಪ್ಲೈನ್ ನ ನಿಮ್ಮ ಟೀಮ್ ಮುಂದೆ ಎಡಿಫೈ ಮಾಡ್ದಾಗ್ಲೇನೆ ನಿಮ್ಮನ್ನ ನಿಮ್ಮ ಟೀಮು ಎಡಿಫೈ ಮಾಡೋದಕ್ಕೆ ಸಾಧ್ಯ. ಹೇಗೆ ನಿಮ್ಮ ಟೀಮ್ ಮುಂದೆ ನಿಮ್ಮ ಅಪ್ಲೈನ ಎಡಿಫೈ ಮಾಡ್ತೀರೋ ಹಾಗೆ ನಿಮ್ಮ ಟೀಮ್ ಅವರು ಅವ್ರ ಟೀಮ್ ಮುಂದೆ ನಿಮ್ಮನ್ನ ಎಡಿಫೈ ಮಾಡ್ತಾರೆ, ಹೈಲೈಟ್ ಮಾಡ್ತಾರೆ, ಅವರ ಅಚೀವ್ಮೆಂಟ್ ನ ಹೈಲೈಟ್ ಮಾಡಿ. ನಿಮ್ಮ ಅಪ್ಲೈನ್ ಒಂಥರ ನಿಮ್ಗೆ ದೊಡ್ಡ ರಿಸೋರ್ಸ್ ಇದ್ದಾಗೆ. ಈ ಬಿಸ್ನೆಸ್ ಅಲ್ಲಿ ಒಂದು ಏನಾಗುತ್ತೆ ಸ್ನೇಹಿತರೆ, ಒಂದು ನಿರ್ದಿಷ್ಟ ರ್ಯಾಂಕ್ ಅಥವಾ ಒಂದು ಆದಾಯವನ್ನ ರೀಚ್ ಆಗಿದ ತಕ್ಷಣನೇ ನಾನು ನನ್ನಿಂದಲೇ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೆ. ನಾನು ನನ್ನಿಂದಲೇ ಅನ್ನೋದು ಯಾರಿಗ್ ಬರುತ್ತೆ? ಅವ್ರ ಈ ಬಿಸ್ನೆಸ್ ಅಲ್ಲಿ ಕೊಲ್ಯಾಪ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ, ಕೊಲ್ಯಾಪ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರ ಅಪ್ಲೈನ್ ನ ಎಡಿಫೈ ಮಾಡೋದನ್ನ ನಿಲ್ಲಿಸ್ತಾರೆ, ಅಪ್ಲೈನ್ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳೋದು ನಿಲ್ಲಿಸ್ತಾರೆ, ಅಪ್ಲೈನ್ ನ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದರಿಂದ ನಿಮ್ಗೆ ಏನು ಬೆನಿಫಿಟ್ ಇಲ್ಲ ಸ್ನೇಹಿತರೆ, ನೆಗೆಟಿವೇ ಜಾಸ್ತಿ. ಹೇಗೆ ನೀವು ನಿಮ್ಮ ಅಪ್ಲೈನ ಒಂದ್ ಹಂತದವರೆಗೆ ಬಳಸ್ಕೊಂಡು ಅದಾದ್ಮೇಲೆ ಅವ್ರನ್ನ ನೆಗೆಟಿವ್ ಮಾಡ್ತೀರೋ ಅದೇ ತರ ನಿಮ್ ಟೀಮ್ ಅವರು ಕೂಡ ಮಾಡ್ತಾರೆ. ಒಮ್ಮೆ ನೆನಪಲ್ಲಿ ಇಟ್ಕೊಳ್ಳಿ, ನೀವೇನು ಇಲ್ದೇ ಇರೋ ಸಂದರ್ಭದಲ್ಲಿ ಯಾವ್ಯಾವ್ದೆಲ್ಲ ಹೆಲ್ಪ್ ಮಾಡಿದಕ್ಕೆ ಅವ್ರು ನೀವು ಇವತ್ತು ಯಾವ ಹಂತಕ್ಕೆ ಬಂದಿದ್ದೀರಾ ಅನ್ನೋದನ್ನ ಯಾವತ್ತೂ ಕೂಡ ಮರಿಬೇಡಿ.
ನೀವು ಉತ್ತಮ ಅಪ್ಲೈನ್ ನನಗೆ ಇರ್ಬೇಕು ಅಂತ ನೀವು ಹೆಂಗ್ ಯೋಚನೆ ಮಾಡ್ತೀರೋ ಅದೇ ತರ ನಿಮ್ಮ ಟೀಮ್ಗೆ ನೀವು ಕೂಡ ಒಂದು ಒಳ್ಳೆಯ ಉತ್ತಮ ಅಪ್ಲೈನ್ ಆಗೋದಕ್ಕೆ ಪ್ರಯತ್ನ ಮಾಡಿ. So I think upline importance ಎಲ್ರಿಗೂ ಕೂಡ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ಒಂದು ಅದ್ಭುತವಾದಂತಹ ಕೋರ್ಸ್, ವೆಲ್ನೆಸ್ ಕೋರ್ಸ್, 6 ತಿಂಗಳ ಕೋರ್ಸ್ ಇರುತ್ತೆ. ಅದರಲ್ಲಿ ಮೇಜರ್ ಆಗಿ ಇವತ್ತು ತುಂಬಾ ಕಂಪ್ನಿಗಳಲ್ಲಿ ವೆಲ್ನೆಸ್ ಪ್ರಾಡಕ್ಟ್ಸ್ ಇದೆ, ಅದನ್ನ ಸೈಂಟಿಫಿಕ್ ಆಗಿ ನಾವು ಅಪ್ರೋಚ್ ಮಾಡ್ತಾ ಇಲ್ಲ. ಉದಾಹರಣೆಗೆ ಈ ಒಂದು ಪ್ರಾಡಕ್ಟ್ ಇಂದ ಈ ತರ ನಮ್ಗೆ ಉಪಯೋಗ ಆಗುತ್ತೆ ಅಂತ ಅಷ್ಟೇ ಹೇಳ್ತಾ ಇದೀವಿ, ಬಟ್ ಆ ಪ್ರಾಡಕ್ಟ್ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ಟೆಕ್ನಿಕಲಿ ಸೈಂಟಿಫಿಕಲಿ ಎಕ್ಸ್ಪ್ಲೈನ್ ಮಾಡೋದು ನಮಗೆ ಗೊತ್ತಿಲ್ಲ. ಆ ಒಂದು ನಾಲೆಡ್ಜ್ ಈ ಒಂದು ವೆಲ್ನೆಸ್ ಕೋರ್ಸ್ ಅಲ್ಲಿ ಇರುವಂತದ್ದು 6 ಮಂತ್ ಇರುತ್ತೆ. ರೋಗಗಳೇನಕ್ಕೆ ಬರುತ್ತೆ, ಆರೋಗ್ಯವಂತ ವ್ಯಕ್ತಿ ಆರೋಗ್ಯ ಇರಬೇಕು, ಏನ್ ಮಾಡ್ಬೇಕು, ಯಾವ ರೋಗದಿಂದ ನಾವು ಬಳಲ್ತಾ ಇದೀವಿ, ಆ ರೋಗಗಳು ಯಾಕೆ ಬರುತ್ತೆ, ಇವೆಲ್ಲವನ್ನು ಕೂಡ ಸೈಂಟಿಫಿಕಲಿ ಕಲಿತೀರಾ. 6 ತಿಂಗಳು ಕೂಡ ಝೂಮ್ ಅಲ್ಲೇ ಇರುತ್ತೆ, ವಾರಕ್ಕೆ ಒಂದ್ ಕ್ಲಾಸ್ ಇರುತ್ತೆ. 22 ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತ sir doctor S S Kulkarni sir ಈ ಒಂದು ಕಾರ್ಯಕ್ರಮವನ್ನ ತಗೊಳ್ತಾರೆ. ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಇರುವಂತ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಲೈಫ್ ಅಲ್ಲಿ ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಅದರಿಂದ ನಮ್ಮ ಲೈಫ್ ಸೆಟ್ಲ್ ಆಗಲ್ಲ. ಈ ಒಂದು ಕೋರ್ಸ್ ನಿಮಗೆ ಅದ್ಭುತವಾಗಿ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಈ ಒಂದು ನೋಟ್ಸ್ ಬೇಕು ಅಂತಂದ್ರೆ ಇಲ್ಲಿರುವಂತಹ ನಂಬರಿಗೆ ನೀವು ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳಿಸಿ, ನಿಮ್ಗೆ ಈ ಒಂದು ನೋಟ್ಸ್ ಅನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ, ಕಾರ್ಯಕ್ರಮದಲ್ಲಿ ಏನ್ ನಿಮಗೆ ಇಷ್ಟ ಆಯ್ತು ಅನ್ನೋದನ್ನ ಶೇರಿಂಗ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನ ಶೇರ್ ಮಾಡಿ. ಶೇರ್ ಮಾಡೋದಕ್ಕಿಂತ ಮುಂಚೆ ನನ್ನ ಕೊನೆಯ ಪಾಯಿಂಟ್ ಏನು ಅಂತಂದ್ರೆ, ತುಂಬಾ ಜನ ಇನ್ನೂ ಒಂದು ಮಿಸ್ಟೇಕ್ ಮಾಡ್ತಾರೆ. ಆ ಒಂದು ಮಿಸ್ಟೇಕ್ ಏನು ಅಂತಂದ್ರೆ, ನನ್ನಿಂದ ನನ್ನ ಅಪ್ಲೈನಿಗೆ ಎಷ್ಟು ಇನ್ಕಮ್, ನನ್ನಿಂದ ನನ್ನ ಕಂಪನಿಗೆ ಎಷ್ಟು ಆದಾಯ ಹೋಗ್ತಾ ಇದೆ, ಪ್ರಾಫಿಟ್ ಆಗ್ತಾ ಇದೆ, ಈ ಒಂದು ಮನಸ್ಥಿತಿಯಿಂದ ಹೊರಗಡೆ ಬನ್ನಿ. ತುಂಬಾ ಜನ ಈ ಒಂದು ಮೈಂಡ್ ಸೆಟ್ಗೆ ಹೋಗ್ತಾರೆ ಒಂದು ರ್ಯಾಂಕಿಗೆ ಹೋದ್ಮೇಲೆ, ಒಂದು ರ್ಯಾಂಕಿಗೆ ಹೋದಾದ್ಮೇಲೆ, ಒಂದು ಇನ್ಕಮ್ ನ ರೀಚ್ ಮಾಡಿದ್ಮೇಲೆ. ಅಲ್ಲಿವರೆಗೂ ಆ ಮೈಂಡ್ ಸೆಟ್ ಇರಲ್ಲ, ಅಲ್ಲಿವರೆಗೂ ಚೆನ್ನಾಗಿರ್ತಾರೆ, ಒಳ್ಳೆ ಇನ್ಕಮ್ ಮಾಡ್ತಿರ್ತಾರೆ, ಸಖತ್ ಗುರು ಆಗ್ತಿರ್ತಾರೆ. ಬಟ್ ಒಂದ್ ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ನಾನು ಅನ್ನೋದು ಏನಿದೆಯಲ್ಲ ಅದೇನ್ ಮಾಡುತ್ತೆ, ನನಗೆ ಎಷ್ಟೊಂದು ಇನ್ಕಮ್ ಬರ್ತಾ ಇದೆ ಅಂದ್ರೆ ನನ್ನ ಅಪ್ಲೈನಿಗೆ ನನ್ನಿಂದ ಎಷ್ಟು ಇನ್ಕಮ್ ಹೋಗ್ತಾ ಇರ್ಬೋದು, ನನಗೆ ಎಷ್ಟೊಂದು ಇನ್ಕಮ್ ಬರ್ತಾ ಇದೆ ಅಂದ್ರೆ ಕಂಪನಿಗೆ ಎಷ್ಟೊಂದು ಬಿಸ್ನೆಸ್ ಆಗ್ತಿರ್ಬೋದು. ಸ್ನೇಹಿತರೆ, ಯಾವಾಗ ನೀವು ನಿಮ್ಮ ಟೀಮನ್ನ ನೋಡೋದಷ್ಟೇ ಬಿಟ್ಟು, ನೀವು ಯಾವಾಗ ಮೇಲೆಗಡೆ ನೋಡಕ್ ಸ್ಟಾರ್ಟ್ ಮಾಡ್ತೀರಾ, ಅಲ್ಲಿಗೆ ಬರ್ದಿಟ್ಕೊಳ್ಬಿಡಿ, ನಿಮ್ಮ ಅವನತಿ ಶುರು ಆಯ್ತು ಅಂತೇಳಿ, ನಿಮ್ಮ ಅವನತಿ ಶುರು ಆಯ್ತು ಅಂತೇಳಿ, ನಿಮ್ಮ ಅವನತಿ ಶುರು ಆಯ್ತು ಅಂತ ಅರ್ಥ. ಯಾವುದೇ ಕಾರಣಕ್ಕೂ ನೀವು ನಿಮ್ಮಿಂದ ಮೇಲ್ಗಡೆಯವ್ರಿಗೆ ಏನ್ ಬೆನಿಫಿಟ್ ಅಂತ ನೋಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಟೀಮ್ ಅವರಿಗೆ ಹೇಗ್ ಸಪೋರ್ಟ್ ಮಾಡಿ ಅವರ ಇನ್ಕಮ್ಗಳನ್ನ ಜಾಸ್ತಿ ಮಾಡಿ ಅವರ ಕನಸುಗಳನ್ನ ನನಸು ಮಾಡೋದ್ರ ಕಡೆ ಗಮನ ಹರಿಸಿ, ಬೈ ಡಿಫಾಲ್ಟ್ ನಿಮ್ ಇನ್ಕಮ್ ಇನ್ಕ್ರೀಸ್ ಆಗುತ್ತೆ. ನಿಮ್ಮಿಂದ ಮೇಲ್ಗಡೆಯವರಿಗೆ ಇನ್ಕಮ್ ಹೋಗುತ್ತಾ ಬಿಡುತ್ತಾ, ಅದಕ್ಕೆ ಯಾಕೆ ನೀವು ತಲೆ ಕೆಡ್ಸ್ಕೊಳ್ತೀರಾ? Yes or no?
ಅದೇ ತರ ನಿಮ್ ಟೀಮ್ ಅವರು ಯೋಚನೆ ಮಾಡಿದ್ರೆ, am I right? ನಿಮ್ ತರನೇ ನಿಮ್ ಟೀಮ್ ಅವ್ರು ಯೋಚನೆ ಮಾಡಿದ್ರೆ. ಹಾಗಾಗಿ ಯಾವತ್ತೂ ಕೂಡ ಈ ಬಿಸ್ನೆಸ್ ಅಲ್ಲಿ ಮೇಲ್ಗಡೆ ನೋಡಕ್ ಹೋಗ್ಬೇಡಿ, ನಿಮ್ಮ ಟೀಮ್ ನ ನೋಡಿ. ನಿಮ್ಮ ಟೀಮ್ ನಲ್ಲಿ ಯಾರಿಗೆ ಸಪೋರ್ಟ್ ನ ಅವಶ್ಯಕತೆ ಇದೆ ಅವ್ರಿಗೆ ಸಪೋರ್ಟ್ ಮಾಡಿ. ಯಾರ ಕನಸುಗಳು ಕನಸುಗಳಾಗಿ ಉಳ್ಕೊಂಡಿದೆ ಅವ್ರ ಜೊತೆ ನಿಂತ್ಕೊಂಡು ಅವ್ರ ಕನಸುಗಳನ್ನ ನನಸು ಮಾಡಿ. ಯಾರ್ದು ಇನ್ಕಮ್ ಕಡಿಮೆ ಇದೆ ಅವ್ರದ್ದು ಇನ್ಕಮ್ ನ ಜಾಸ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಟೀಮ್ ನಲ್ಲಿ ನಿಮ್ಮನ್ನ ನಂಬಿ ಬಂದಿರುವಂತಹ ವ್ಯಕ್ತಿಗಳ ಆದಾಯವನ್ನ ಇನ್ಕ್ರೀಸ್ ಮಾಡೋದ್ರಲ್ಲೇನೆ ನಿಮ್ಮ ಆದಾಯ ಇನ್ಕ್ರೀಸ್ ಆಗುವಂತದ್ದು. ಮತ್ತೊಂದ್ಸಲ ರಿಪೀಟ್ ಮಾಡ್ತೀನಿ, ಲಾಸ್ಟ್ ಪಾಯಿಂಟ್ ಇವತ್ತಿನ ಕಾರ್ಯಕ್ರಮದ ನನ್ನ ಕಡೆಯಿಂದ. ನಿಮ್ಮ ಟೀಮ್ ನಲ್ಲಿ ನಿಮ್ಮನ್ನ ನಂಬ್ಕೊಂಡ್ ಬಂದಿರುವಂತಹ ವ್ಯಕ್ತಿಗಳ ಆದಾಯವನ್ನ ಜಾಸ್ತಿ ಮಾಡೋದ್ರಲ್ಲೇ ನಿಮ್ಮ ಆದಾಯ ಜಾಸ್ತಿ ಆಗುವಂತದ್ದು, ನಿಮ್ಮ ಆದಾಯ ಜಾಸ್ತಿ ಆಗುವಂತದ್ದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ಕಾರ್ಯಕ್ರಮ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Wish you all the best. Have a nice day.